ಪಾಪ ಪಾಂಡು ಸೀರಿಯಲ್ನಲ್ಲಿ ಪಾಂಡು ಪಾತ್ರ ಮಾಡ್ತಿದ್ದಂಥ ಜಹಾಂಗೀರ್ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪಾಪ ಪಾಂಡು ಸೀರಿಯಲ್ನಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಅಂತಂದರೆ ಅದು ಜಹಾಂಗೀರ್ ಅಂತಲೇ ಹೇಳ್ಬೋದು. ಇನ್ನು ಪಾಪ ಪಾಂಡು ಸೀರಿಯಲ್ ಆದ ನಂತರ ಒಳ್ಳೊಳ್ಳೆ ಸಿನಿಮಾಗಳು, ಸೀರಿಯಲ್ಗಳು ಮಾಡ್ತಾ ಬಂದರು. ತದನಂತರ ಪಾಂಡುರಂಗ ವಿಟ್ಲ ಅಂತ ಒಂದು ಸೀರಿಯಲ್ ಕೂಡ ತೆಗೆದುಕೊಂಡ್ರು. ಆ ಆ ಪ್ರಾಜೆಕ್ಟ್ನಲ್ಲೂ ಕೂಡ ಸಿಕ್ಕಾಪಟ್ಟೆ ಹಿಟ್ಟಾದರು ಮತ್ತು ಹೈಪ್ ಆದರು. ಜೀ ಕನ್ನಡದಲ್ಲಿ ನಂಬರ್ ಒನ್ ಸ್ಥಾನವನ್ನು ಟಿ ಆರ್ ಪಿಲಿ ಕಾದಿರಿಸ್ಕೊಳ್ತು. ಎರಡು ಸಾವಿರದ ಒಂಬತ್ತರಲ್ಲಿ ಶುರುವಾದಂಥ ಈ ಸೀರಿಯಲ್ ಎರಡು ಸಾವಿರದ ಹದಿನಾರರ ತನಕ ಕೂಡ ಬಂತು ಅಂತ ಹೇಳ್ಬೋದು. ತದನಂತರ ಈ ಸೀರಿಯಲ್ ಆದ ನಂತರ ಒಂದೆರಡು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದು ಬಿಟ್ಟರೆ ಅಂದರೆ ಜಹಾಂಗೀರ್ ಅವರು ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ ಅಂತ ಹೇಳ್ಬೋದು. ಸದ್ಯ ಈ ಸೀರಿಯಲ್ ಆದ ಮುಕ್ತಾಯ ಆದ ನಂತರ ಸಂಪೂರ್ಣವಾಗಿ ದೂರ ಉಳಿದಿದ್ದಾರೆ. ಈಗ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಬೇರೆ ಬೇರೆ ಕೆಲಸಗಳಲ್ಲಿ ಇದ್ದಾರೆ ಅಂತ ಹೇಳಲಾಗುತ್ತೆ. ಅವಕಾಶಗಳ ಕೊರತೆಯಿಂದಾಗಿ ಸಂಪೂರ್ಣವಾಗಿ ದೂರ ಉಳಿದಿದ್ದಾರೆ. ಮುಂದಿನ ಜೀವನವನ್ನು ಸಾಗಿಸಬೇಕಾದ ಆ ಕಾರಣಕ್ಕಾಗಿ ಸ್ವಂತ ಉದ್ಯಮಗಳನ್ನು ಮಾಡಿಕೊಂಡಿದ್ದಾರೆ. ಆಗೊಂದು ಈಗೊಂದು ಈವೆಂಟ್ ಕಾರ್ಯಕ್ರಮಗಳಲ್ಲಿ ಬಿಟ್ಟರೆ, ರಂಗಶಂಕರದಲ್ಲಿ ಕಾಣಿಸ್ಕೊಳ್ಳೋದು ಬಿಟ್ಟರೆ ಎಲ್ಲೂ ಕೂಡ ಪಾಂಡು ಅವರು ಇತ್ತೀಚೆಗೆ ಕಾಣಿಸ್ಕೊಳ್ಳೋದೇ ಇಲ್ಲ. ಆದರೆ ಪಾಂಡುರಂಗ ವಿಟ್ಲದಲ್ಲಿ ಅಭಿನಯ ಮಾಡಿದಂಥ ಪಾತ್ರ ಇಂದಿಗೂ ಕೂಡ ಎಲ್ಲರೂ ನೆನಪಿಸ್ಕೊಳ್ಳುವಂಥ ಪಾತ್ರ ಅಂತಲೇ ಹೇಳ್ಬೋದು.